ಕೀರ್ತನೆ 11. ಶರಣರಿಗಿದೆ ಸಂರಕ್ಷಣೆ. ನಾನು ಆಶ್ರಯಿಸಿಕೊಂಡಿರಲು ಪ್ರಭುವನ್ನು, ನೀವು ಹೇಳುವುದೆಂತು ನನಗೀ ಮಾತನ್ನು? ನೇರ ಮನಸ್ಕರನ್ನು ಕೊಲ್ಲಲು ಇರುಳೊಳು ಬಿಲ್ಲು ಬಗ್ಗಿಸಿ ಹರಿದು ಆ ದುರುಳರು. ಎದೆಗೆ ಬಾಣವನ್ನು ಹೂಡಿ ನಿಂತಿರುವರು ಓಡಿರಿ ಪಕ್ಷಿಪಾರಿವಾಳಗಳಂತೆ ಗಿರಿಶಿಖರಗಳಿಗೆ. ಅಸ್ತಿವಾರವೇ ಕಿತ್ತಿರಲು ಗತಿಯೇನಿತು ಸತ್ಯವಂತರಿಗೆ? ಪ್ರಭು ಪ್ರಸನ್ನವಿರುವನು ಪವಿತ್ರಾಲಯದಲ್ಲಿ, ಸ್ಥಾಪಿಸಿಹನು ಸಿಂಹಾಸನವನ್ನು ಪರದಲ್ಲಿ. ನರಮಾನವರನ್ನು ನೋಡುತಿಹನು ನೇತ್ರಗಳಲ್ಲಿ, ಪರೀಕ್ಷಿಸುತಿಹನು ಅವರನ್ನು ಸೂಕ್ಷ್ಮ ರೀತಿಯಲ್ಲಿ. ಪರೀಕ್ಷಿಸುವನು ಪ್ರಭು ಸಜ್ಜನ ದುರ್ಜನರನ್ನು, ದ್ವೇಷಿಸುವನು ಮನಸಾರೆ ಹಿಂಸಾತ್ಮಕರನ್ನು. ಅಗ್ನಿಗಂಧಕಗಳನ್ನು ದುರುಳರ ಮೇಲೆ ಮಳೆಗರೆಯಲಿ, ಉರಿಗಾಳಿಯೇ ಅವರ ಪಾಲಿನ ಧೂಮಪಾನವಾಗಲಿ. ಸತ್ಯ ಸ್ವರೂಪನಾದ ಪ್ರಭು ಸತ್ಯಪ್ರಿಯನು, ಸತ್ಪುರುಷನು ಸೇರುವನು ಆತನ ಸನ್ನಿಧಿಯನ್ನು. ದೇವರಿಗೆ ಸ್ತುತಿಯಾಗಲಿ.